Very good morning childrens, welcome back to mathematics class. ಹತ್ತನೇ ತರಗತಿಯ ಮೊದಲನೇ ಅಧ್ಯಾಯ ಸಮಾಂತರ ಶ್ರೇಣಿಗಳಲ್ಲಿ ಉದಾಹರಣೆ ಲೆಕ್ಕಗಳನ್ನು ನೋಡ್ತಿದ್ವಿ. n ಪದವನ್ನ ಕಂಡುಹಿಡಿಯುವ n ಪದಗಳನ್ನು ಕಂಡುಹಿಡಿಯುವಂತಹ ಉದಾಹರಣೆ ಲೆಕ್ಕಗಳನ್ನು ನೋಡ್ತಾ ಇದ್ವಿ. ಇದರಲ್ಲಿ ಲಾಸ್ಟ್ ಈ ಸಮಾನಾಂತರ ಶ್ರೇಣಿಯ ಕೊನೆಯಿಂದ ಹನ್ನೊಂದನೇ ಪದವನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಸೊ ಲಾಸ್ಟ್ ವಿಡಿಯೋದಲ್ಲಿ ಲೆಕ್ಕಗಳನ್ನ ಬಿಡಿಸಿ ಎಕ್ಸ್ಪ್ಲೇನ್ ಮಾಡಿದ್ದೆ. ಇದಕ್ಕೆ ಇನ್ನೊಂದು ವಿಧಾನದ ಮೂಲಕನೂ ಕೂಡ ನಾವು ಬಿಡಿಸಬಹುದು, ಪರ್ಯಾಯ ವಿಧಾನ. ಈ ವಿಧಾನನಾದ್ರೂ ಯೂಸ್ ಮಾಡಿ, ಇನ್ನೊಂದು ವಿಧಾನ ಇದೆ ತೋರಿಸ್ತೀನಿ, ಅದನ್ನಾದ್ರೂ ಯೂಸ್ ಮಾಡಿ. ಓಕೆ, ಪರ್ಯಾಯ ವಿಧಾನ ಶ್ರೇಣಿ ಏನ್ ಕೊಟ್ಟಿದ್ದಾರೆ? ಹತ್ತು ಕಾಮ ಏಳು ಕಾಮ ನಾಲ್ಕು ಡಾಟ್ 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 ಎಲ್ಲಿವರೆಗೂ ಕೊಟ್ಟಿದ್ದಾರೆ? ಮೈನಸ್ ಅರವತ್ತೆರಡು ಕೊನೆಯ ಪದ ಕೊಟ್ಟಿದ್ದಾರೆ. ಈಗ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಸಮಾನಾಂತರ ಶ್ರೇಣಿಯ ವಿರುದ್ಧ ಪದದಿಂದ, ಅಂದ್ರೆ ಏನ್ ಕೊಟ್ಟಿದ್ದಾರೆ, ಸಮಾನಾಂತರ ಶ್ರೇಣಿ ಕೊನೆಯಿಂದ ಹನ್ನೊಂದನೇ ಪದ, ಇಲ್ಲಿಂದ ಹನ್ನೊಂದನೇ ಪದ ಅಂದ್ರೆ ನಾನು ಜಸ್ಟ್ ಉಲ್ಟಾ ಬರ್ಕೊಂತಿದ್ದೀನಿ. ಉಲ್ಟಾ ಹೆಂಗ್ ಬರ್ಕೊಂತಿದ್ದೀನಿ ಅಂದ್ರೆ ಮೈನಸ್ ಸಿಕ್ಸ್ಟಿ ಟೂ ಅಂತ ಬರ್ಕೊಂಡು ಡಾಟ್ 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 ಅಂತ ಇಟ್ಕೊಂಡು ನೆಕ್ಸ್ಟ್ ಏನಾದ್ರು ತಗೊಂತೀನಿ, ಫೋರ್ ಸೆವೆನ್ ಟೆನ್ ಅಂತ ತಗೊಂತೀನಿ. ಶ್ರೇಣಿನ ಉಲ್ಟಾ ಬರ್ಕೊಂತಿದ್ದೀನಿ, ಅರ್ಥ ಆಗೈತಾ? ಹಿಂಗ್ ಇಲ್ಲಿಂದ ಮೈನಸ್ ಅರವತ್ತೆರಡರಿಂದ ಎಣ್ಸ್ಕಂತ ಹನ್ನೊಂದನೇ ಪದ ಅಂತ ಹೇಳಿದ್ದಾರೆ, ಅದನ್ನ ಉಲ್ಟಾ ಬರ್ಕೊಂಡ್ರೆ ಅರವತ್ತೆರಡು, ನೆಕ್ಸ್ಟ್ ಕಂಟಿನ್ಯೂ ಹನ್ನೊಂದನೇ ಪದ. ಓಕೆ, ನಮಗೆ ಹೇಳಿದಾರೆ ಅವರು ಹನ್ನೊಂದನೇ ಪದ ಅಂತ. ಅಂದ್ರೆ ನಮ್ಗೆ ಏನ್ ಸಿಕ್ಕತ್ತೆ ಅಂತ ಅರ್ಥ ಇಲ್ಲಿ ಎನ್ ಹನ್ನೊಂದನೇ ಪದ ಅಂದ್ರೆ A N is equal to A eleven ಗೊತ್ತಾಯ್ತು ಅಲ್ವಾ? ಸೊ ನೆಕ್ಸ್ಟ್ ಮೊದಲೇ ಇದನ್ನ ಶ್ರೇಣಿ ಇಲ್ಲಿಂದ ಸ್ಟಾರ್ಟಿಂಗ್ ಮಾಡಿರೋದ್ರಿಂದ ಇದನ್ನ ಮೊದಲನೇ ಪದ ಅಂತ ತಗೊಂತೀವಿ, ಎ ಅಂತ ತಗೊಂತೀವಿ. A is equal to okay A is equal to ಅಂದ್ರೆ ಇಲ್ಲಿ ಮೊದಲನೇ ಪದ ಮೈನಸ್ ಅರವತ್ತೆರಡು ಅಂತ ಉಲ್ಟಾ ಬರ್ಕೊಂಡವಲ್ಲ, ಹಾಗಾಗಿ ಇದು ಮೊದಲನೇ ಪದ ಆಗುತ್ತೆ, ಮೈನಸ್ ಅರವತ್ತೆರಡು ಆಗುತ್ತೆ. ನೆಕ್ಸ್ಟ್ ಡಿ ಕಂಡು ಹಿಡ್ಕೊಳ್ಳೋಣ. Okay, so D is equal to direct ಬರ್ಕೊಂತಿದ್ದೀನಿ seven minus four. Okay, seven ಒಳಗೆ ಫೋರ್ ಹೋದ್ರೆ ಏಳರಾಗೆ ನಾಲ್ಕು ಹೋದ್ರೆ ಮೂರು. ಓಕೆ, ಸೊ ಡಿ ಸಿಕ್ತು, ಎ ಸಿಕ್ತು, ಎ ಎನ್ ಗೊತ್ತು ನಮಗೆ. ಈಗ ನಾವು ಹನ್ನೊಂದನೇ ಪದಕ್ಕೆ ಕಂಡುಹಿಡಿದೆ ಎಷ್ಟನೇ ಪದ ಆಗುತ್ತೆ ಅಂತ ಹೇಳಿ ಕಂಡುಹಿಡೋಣ. ಫಾರ್ಮುಲಾ ಹಾಕೋಣ. ಫಾರ್ಮುಲಾ ಏನಂತ ಹೇಳಿದೆ, A N is equal to A plus N minus one into D ಅಲ್ವಾ? ಸೊ ನೆಕ್ಸ್ಟ್ ಎ ಎನ್ ಅಂದ್ರೆ A eleven is equal to A ಅಂದ್ರೆ ಮೈನಸ್ ಅರವತ್ತೆರಡು ಪ್ಲಸ್ ಎನ್ ಅಂದ್ರೆ ಹನ್ನೊಂದು ಮೈನಸ್ ಒನ್ ಡಿ ಅಂದ್ರೆ ಮೂರು. ಓಕೆ, ಮೈನಸ್ ಅರವತ್ತೆರಡು ಪ್ಲಸ್ ಹತ್ ಹನ್ನೊಂದರಾಗ ಒಂದು ಹೋದ್ರೆ ಹತ್ತು, ಹತ್ತು ಇಂಟು ಮೂರು. ಓಕೆ, ಮೈನಸ್ ಅರವತ್ತೆರಡು, ಸೊ ಗುಣಿಸ್ರಿ ಹತ್ಮೂರ್ಲೆ ಮೂವತ್ತಾಗುತ್ತೆ. ಓಕೆ, ಸೊ ಅರವತ್ತೆರಡರಾಗ ಮೂವತ್ತು ಹೋದ್ರೆ ಇನ್ನೆಷ್ಟಾಗುತ್ತೆ? ಮೂವತ್ ನೋಡ್ರಿ, ಎರಡರಾಗ ಸೊನ್ನೆ ಹೋದ್ರೆ ಎರಡು, ಆರರಾಗ ಮೂರು ಹೋದ್ರೆ ಮೂರು, ಮೈನಸ್ ಮೂವತ್ತೆರಡು. A eleven is equal to minus ಮೂವತ್ತೆರಡು. ಓಕೆ, ಸೊ ಇದು ಪರ್ಯಾಯ ಪದ. ಪರ್ಯಾಯ ಪದ ಪರ್ಯಾಯ ಪರಿಹಾರದಲ್ಲಿ ಏನಾಗುತ್ತೆ, ಸೊ ಇದಿಷ್ಟಕ್ಕೆ ಎಲ್ಲ ಸೊಲ್ಯೂಷನ್ ಸಿಗುತ್ತೆ. ನಾವು ಫಸ್ಟಿಂದ ಲಾಂಗ್ ಇತ್ತು ಪ್ರೊಸೆಸ್, ಅದು ನಿಮ್ಗೆ ಯಾವ್ದು ಈಸಿ ಆಗುತ್ತೆ, ಯಾವ್ದು ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೋ ಅದು ಮಾಡಿ. ಓಕೆ, ಓಕೆ, ನೆಕ್ಸ್ಟ್ ಉದಾಹರಣೆ ಲೆಕ್ಕ ಒಂಬತ್ತು. ಒಂದು ಸಾವಿರ ರೂಗಳ ಮೊತ್ತವನ್ನು ಶೇಕಡ ಎಂಟರ ದರದಂತೆ ಸರಳ ಬಡ್ಡಿಯ ಪ್ರಕಾರ ಠೇವಣಿ ಇಡಲಾಗಿದೆ. ಪ್ರತಿ ವರ್ಷದ ಅಂತ್ಯದಲ್ಲಿ ಬಡ್ಡಿಯನ್ನು ಕಂಡುಹಿಡಿಯಿರಿ. ಆ ಬಡ್ಡಿಗಳ ಸಮಾಂತರ ಶ್ರೇಣಿಯನ್ನು ಉಂಟು ಬಡ್ಡಿಗಳು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತವೆಯೇ? ಹಾಗಾದರೆ ಈ ಸಂಗತಿಯನ್ನು ಉಪಯೋಗಿಸಿ ಮೂವತ್ತು ವರ್ಷಗಳ ಕೊನೆಯಲ್ಲಿ ಬಡ್ಡಿಯನ್ನು ಕಂಡುಹಿಡಿಯಿರಿ. ಅಂದ್ರೆ ಈಗ ಏನ್ ಹೇಳಿದಾರ, ಒಂದ್ ಸಾವಿರ ರೂಪಾಯಿ ಅಸಲು ಅಂದ್ರೆ ಸಾಲ ಕೊಟ್ಟಿರೋದು, ಅದಕ್ಕೆ ಎಷ್ಟು ಬಡ್ಡಿ ಅಂದ್ರೆ ಎಂಟು ಪರ್ಸೆಂಟ್ ಬಡ್ಡಿ. ಅರ್ಥ ಆಗೈತಾ? ಪ್ರತಿ ವರ್ಷ ಟೈಮ್ ಎಷ್ಟು ಕೊಟ್ಟಿದ್ದಾರೆ, ಒಂದ್ ವರ್ಷ, ಪ್ರತಿ ವರ್ಷ ಎಷ್ಟೆಷ್ಟಾಗುತ್ತೆ ಅಂತ ಹೇಳಿ ಬಡ್ಡಿ ಕಂಡುಹಿಡಿಬೇಕು. ಬಡ್ಡಿ ಕಂಡು ಹಿಡಿದ ಆಗಿ ಮೇಲೆ ಒಂದನೇ ವರ್ಷದ ಬಡ್ಡಿ ಎಷ್ಟು, ಎರಡನೇ ವರ್ಷದ ಬಡ್ಡಿ ಎಷ್ಟು, ಮೂರನೇ ವರ್ಷದ ಬಡ್ಡಿ ಎಷ್ಟು ಅಂತ ಕಂಡು ಹಿಡ್ಕೊಂಡು ಅವನ್ನ ಬರ್ಕೋಬೇಕು. ಬರ್ಕೊಂಡಾಗಿ ಮೇಲೆ ಅದು ಸಮಾನಾಂತರ ಶ್ರೇಣಿ ಉಂಟು ಮಾಡ್ತತೆ ಇಲ್ಲ ಅಂತ ಚೆಕ್ ಮಾಡ್ಬೇಕು. ಅಂದ್ರೆ ಸಾಮಾನ್ಯ ವ್ಯತ್ಯಾಸವನ್ನ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸಾಮಾನ್ಯ ವ್ಯತ್ಯಾಸ ಒಂದೇ ರೀತಿ ಬಂದ್ರೆ ಅದು ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡುತ್ತೆ. ಸಮಾನಾಂತರ ಶ್ರೇಣಿ ಉಂಟಾಗಿದ್ರೆ ಉಂಟು ಮಾಡಿದ್ರೆ ಮೂವತ್ತು ವರ್ಷಗಳ ಕೊನೆಯಲ್ಲಿ ಅಂದ್ರೆ ಮೂವತ್ತು ವರ್ಷ ಆಗಿ ಮೇಲೆ ಬಡ್ಡಿ ಎಷ್ಟಾಗುತ್ತೆ ಅಂತ ಹೇಳಿ ಕಂಡುಹಿಡಿಬೇಕು ಅಲ್ವಾ? ಓಕೆ, ಸೊ ಈಗ ಪರಿಹಾರ ನೋಡೋಣ. ಸರಳ ಬಡ್ಡಿ ಅಂತ ಹೇಳಿದ್ರೆ ಸರಳ ಬಡ್ಡಿಯನ್ನು ಕಂಡುಹಿಡಿಯುವ ಸೂತ್ರ ನಮಗೆ ಗೊತ್ತಿರಬೇಕು. ಸರಳ ಬಡ್ಡಿಯನ್ನು ಕಂಡುಹಿಡಿಯುವ ಸೂತ್ರ ಸರಳ ಬಡ್ಡಿ is equal to P into T into R by hundred, ಇದು ಸೂತ್ರ. ಓಕೆ, ಸೊ ಇದಕ್ಕೆ ವ್ಯಾಲ್ಯೂಸ್ ಅನ್ನ ಹಾಕ್ತಾ ಇದ್ದೀನಿ. ಪಿ ಅಂದ್ರೆ ಏನು? ಪ್ರಿನ್ಸಿಪಲ್ ಅಮೌಂಟ್ ಅಂತ ಇಂಗ್ಲಿಷ್ ನ ಕರಿತೀವಿ, ಕನ್ನಡದಾಗ ಅಸಲು ಅಂತ ಕರಿತೀವಿ. ಎಷ್ಟು ಅವ್ರು ಒಂದ್ ಸಾವಿರ ರೂಪಾಯಿ ಹೇಳಿದ್ದಾರೆ. ಅಸಲು ಎಷ್ಟು ಕೊಟ್ಟಿದ್ದಾರೆ ಬೇಕಾದ್ರೆ ಇಲ್ಲಿ ಬರೀತಿದ್ದೀನಿ ನೋಡ್ರಿ. ಪಿ is equal to ಒಂದು ಸಾವಿರ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್, ಪ್ರತಿ ವರ್ಷ ಅಂದ್ರೆ ಒನ್ ಇಯರ್. ಓಕೆ, ಪ್ರತಿ ವರ್ಷ. ಓಕೆ, ಪ್ರತಿ ವರ್ಷ. ನೆಕ್ಸ್ಟ್ ಪಿ ಆತು, ಟಿ ಆತು, ಆರ್ ಎಷ್ಟಿದೆ ಅಂದ್ರೆ ರೇಟ್ ಆಫ್ ಇಂಟ್ರೆಸ್ಟ್ ಆರ್ ಅಂದ್ರೆ ಅಂದ್ರೆ ಬಡ್ಡಿ ಎಷ್ಟು ಹೇಳಿದ್ರೆ ಏಟ್ ಪರ್ಸೆಂಟ್. ಓಕೆ, ಸೊ ಹೀಗಾಗಿ ಇಲ್ಲಿ ನೋಡ್ರಿ ಅದ್ರ ವ್ಯಾಲ್ಯೂವನ್ನು ಹಾಕ್ತಾ ಇದ್ದೀನಿ. ಪ್ರಿನ್ಸಿಪಲ್ ಅಮೌಂಟ್ ಅಂದ್ರೆ ಅಸಲು ಎಷ್ಟು ಸಾವಿರ, ಇಂಟು ಟೈಮ್ ಎಷ್ಟು ಒಂದ್ ವರ್ಷ, ಇಂಟು ಆರ್ ಅಂದ್ರೆ eight percent divided by hundred ಅಲ್ವಾ? ಇಲ್ಲಿ ನೋಡ್ರಿ ಈ ಎರಡು ಜೀರೋಕ್ಕೆ ಈ ಎರಡು ಜೀರೋ ಕ್ಯಾನ್ಸಲ್ ಆಯ್ತು ಅಲ್ವಾ? ಸೊ ಇನ್ನೇನು ಉಳಿತು ನಮಗೆ, ಇನ್ನೇನು ಉಳಿತು ನೋಡಿ. ಸೊ ಇಲ್ಲಿ ಟೆನ್ ಟೆನ್ ಇಂಟು ಏಟ್ ಹತ್ತೆಂಟ್ಲೆ ಎಂಬತ್ತು. ಓಕೆ, ಸೊ ಮೊದಲನೇ ವರ್ಷದ ಬಡ್ಡಿ ಎಷ್ಟಾಯ್ತು? ಎಂಬತ್ತಾಯ್ತು. ಓಕೆ, ಸೊ ಎರಡನೇ ವರ್ಷದ ಬಡ್ಡಿ is equal to P ಅಂದ್ರೆ ಸಾವಿರ ಇಂಟು ಎರಡನೇ ಎರಡು ಎರಡನೇ ವರ್ಷಕ್ಕೆ ಎರಡು ಇಂಟು ಬಡ್ಡಿಯ ದರ ಎಂಟು ಡಿವೈಡೆಡ್ ಬೈ ಹಂಡ್ರೆಡ್. ಈ ಎರಡು ಸೊನ್ನೆಗೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯ್ತು, ಇನ್ನೇನು ಉಳಿತು? ಟೆನ್ ಉಳಿತು, ಇಂಟು ಇಲ್ಲಿ ಟೂ ಉಳಿತು, ಇಂಟು ಏಟ್ ಅಲ್ವಾ? ಸೊ ನೀವು ಒಂದೇ ಸಲಿಗೆ ಹತ್ತೆರಡ್ಲೆ ಇಪ್ಪತ್ತು, ಇಪ್ಪತ್ತೆಂಟ್ಲೆ ನೂರ ಅರವತ್ತು ಅಂತ ಬರ್ಕೋಬಹುದು, ಬಟ್ ಗೊತ್ತಾಗ್ಲಿ ಅಂತ ಅಷ್ಟೇ ಬಿಡಿಸಿ ಸ್ಟೆಪ್ ಅಲ್ಲಿ ಬರ್ದಿದ್ದೀನಿ. ಸೊ ಹತ್ತೆರಡ್ಲೆ ಎಷ್ಟು ಇಪ್ಪತ್ತು ಇಂಟು ಎಂಟು, ಸೊ ಎಂಟೆರಡ್ಲೆ ಹದಿನಾರು, ಒಂದ್ ಸೊನ್ನೆ ಅಂದ್ರೆ ನೂರ ಅರವತ್ತಾಗುತ್ತೆ. ಎರಡನೇ ವರ್ಷದ ಬಡ್ಡಿ ಎಷ್ಟಾಗುತ್ತೆ? ನೂರ ಅರವತ್ತಾಗುತ್ತೆ. ಈಗ ಮೂರನೇ ವರ್ಷದ ನೋಡೋಣ. ಓಕೆ, ಮೂರನೇ ವರ್ಷದ ಅಸಲು ಇಂಟು ಎಷ್ಟನೇ ವರ್ಷ? ಮೂರನೇ ವರ್ಷ ಇಂಟು ಬಡ್ಡಿಯ ದರ ಎಷ್ಟು? ಎಂಟಿದೆ, ಡಿವೈಡೆಡ್ ಬೈ ಹಂಡ್ರೆಡ್ ಅಲ್ವಾ? ಈ ಎರಡು ಸೊನ್ನೆಗೆ ಈ ಎರಡು ಸೊನ್ನೆ ಕ್ಯಾನ್ಸಲ್, ಇನ್ನೇನು ಉಳಿತು? ಹತ್ತು ಇಂಟು ಮೂರು ಇಂಟು ಎಂಟು ಅಲ್ವಾ? ಹತ್ತು ಮೂರ್ಲೆ ಎಷ್ಟಾಗತ್ತೆ? ಮೂವತ್ತು ಇಂಟು ಎಂಟು. ಓಕೆ, ಎಂಟು ಮೂರ್ಲೆ ಎಷ್ಟು? ಇಪ್ಪತ್ನಾಲ್ಕು, ಒಂದ್ ಸೊನ್ನೆ ಅಂದ್ರೆ ಇನ್ನೂರ ನಲ್ವತ್ತಾಯ್ತು. ಓಕೆ, ಈಗ ನಮಗೆ ಶ್ರೇಣಿ ಸಿಕ್ತು. ಓಕೆ, ಫಸ್ಟ್ ಇಂದ ಎಷ್ಟು ಬಂತು ಬಡ್ಡಿ? ಫಸ್ಟ್ ಎಷ್ಟು ಬಡ್ಡಿ ಬಂದಿತ್ತು? ಎಂಬತ್ತು. ನೆಕ್ಸ್ಟ್ ಏನು ಬಡ್ಡಿ ಬಂತು? ನೂರ ಅರವತ್ತು.
ಇಲ್ಲಿದೆ ನೋಡಿ ನೂರ ಅರವತ್ತು. ನೆಕ್ಸ್ಟ್ ಮೂರನೇದು ಇನ್ನೂರ ನಲವತ್ತು. ಓಕೆ, ನೂರ ಅರವತ್ತು, ಇನ್ನೂರ ನಲವತ್ತು, ಎಂಬತ್ತು, ಇದು ಶ್ರೇಣಿ ಉಂಟಾಯ್ತು ಅಲ್ವಾ? ಈಗ ನಮಗೆ ಶ್ರೇಣಿ ಸಿಕ್ತು ಅಂದ್ರೆ ನಮ್ಗೆ ಏನೇನು ಸಿಕ್ಕಂಗೆ ಅರ್ಥ? ಸೊ ಮೊದಲನೇ ಪದ ಸಿಕ್ಕಂಗಲ್ವಾ? ಇದೇನಂತ ಕರಿತೀವಿ? ಮೊದಲನೇ ಪದ. ಮೊದಲನೇ ಪದ ಅಂದ್ರೆ ಏನು? ಎ ಎಂಬತ್ತು. ಈಗ ಇದು ಸಮಾನಾಂತರ ಶ್ರೇಣಿ ಉಂಟು ಮಾಡುತ್ತಾ ಇಲ್ಲ ಅಂತೇಳಿ ಡಿ ಕಂಡುಹಿಡಿದ್ರೆ ಗೊತ್ತಾಗುತ್ತೆ. ಡಿ is equal to ಇದು ಎ ಒನ್, ಇದು ಎ ಟು, ಇದು ಎ ತ್ರೀ ಅಲ್ವಾ? A two minus A one ಅಲ್ವಾ? ಎ ಟು ಅಂದ್ರೆ ನೂರ ಅರವತ್ತು ಮೈನಸ್ ಎಂಬತ್ತು. ಓಕೆ, ಸೊ ಸೊನ್ನೆದಾಗ ಸೊನ್ನೆ ಹೋದ್ರೆ ಸೊನ್ನೆ, ಹದಿನಾರಕ್ಕೆ ಎಂಟು ಹೋದ್ರೆ ಎಂಟು, ಡಿ ಸಿಕ್ತು. ಇನ್ನೊಂದು ಡಿ ಚೆಕ್ ಮಾಡೋಣ. A three minus A two, A three ಅಂದ್ರೆ ಇನ್ನೂರ ನಲವತ್ತು ಮೈನಸ್ ನೂರ ಅರವತ್ತು. ಓಕೆ, ಈ ಸೊನ್ನೆಗೆ ಈ ಸೊನ್ನೆ, ಸೊನ್ನೆ ಸೊನ್ನೆ ಹೋದ್ರೆ ಸೊನ್ನೆ. ಸೊ ನಾಲ್ಕರಲ್ಲಿ ಆರು ಹೋಗಲ್ಲ, ದಶಕ ತಗಂತೀವಿ. ದಶಕ ಅಂದ್ರೆ ಹದಿನಾಲ್ಕು ಆಕತಿ, ಹದಿನಾಲ್ಕರಾಗ ಆರು ಹೋದ್ರೆ ಎಂಟು, ಎಂಟು. ಇಲ್ಲಿ ದಶಕ ಕೊಟ್ಟಿರೋದ್ರೆ ಎರಡಿದ್ದು ಒಂದಾಗುತ್ತೆ, ಒಂದ್ರಾಗ ಒಂದು ಹೋದ್ರೆ ಸೊನ್ನೆ, ಸೊ ಎಂಬತ್ತು. ಓಕೆ, ಸಮಾನಾಂತರ ಶ್ರೇಣಿನ ಉಂಟು ಮಾಡುತ್ತೆ. ಓಕೆ, ಡಿ ಸಿಕ್ತು ನಮಗೆ, ಎ ಸಿಕ್ತು. ಮತ್ತೆ ಹೇಳಿದ್ದಾರೆ ಎಷ್ಟನೇ ಪದ ಕಂಡುಹಿಡಿಬೇಕು ಅಂದ್ರೆ ಸಮಾನಾಂತರ ಶ್ರೇಣಿಯನ್ನು ಉಂಟು ಮಾಡಿದ್ರೆ ಅದು ಮೂವತ್ತು ವರ್ಷಗಳ ಕೊನೆಯಲ್ಲಿ ಬಡ್ಡಿ ಕೇಳಿದ್ದಾರೆ. ಅಂದ್ರೆ ಎ ಎನ್ ಕೊಟ್ಟಿದ್ದಾರೆ, A N is equal to ಎಷ್ಟು ಕೊಟ್ಟಿದ್ದಾರೆ? ಮೂವತ್ತು, ಎ ತರ್ಟಿ. ಓಕೆ, ಸೊ ಇಪ್ಪಿಟ್ಟು ಫಾರ್ಮುಲಾ ಹಾಕಿ ಮೂವತ್ತು ವರ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ ಅಂತ ಹೇಳಿ ಕಂಡುಹಿಡಿಯೋಣ. ಓಕೆ, ಫಾರ್ಮುಲಾ ಗೊತ್ತು, A N is equal to A plus N minus one into D. Okay, so next A N ಅಂದ್ರೆ ಎ ಮೂವತ್ತು is equal to A ಅಂದ್ರೆ ಮೊದಲನೇ ಪದ, ಮೊದಲನೇ ಪದ ಏನಿದೆ ಎಂಬತ್ತಿದೆ, ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಪ್ಲಸ್ ಎನ್ ಅಂದ್ರೆ ಎಷ್ಟು? ಮೂವತ್ತು, ಮೂವತ್ತು ಮೈನಸ್ ಒಂದು. ಓಕೆ, ಇಂಟು ಡಿ ಅಂದ್ರೆ ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತು. ಓಕೆ, ಸೊ ಎಂಬತ್ತು ಪ್ಲಸ್ ಮೂವತ್ತರಾಗ ಒಂದು ಹೋದ್ರೆ ಇಪ್ಪತ್ತೊಂಬತ್ತು ಇಂಟು ಎಂಬತ್ತು. ಓಕೆ, ಸೊ ನೆಕ್ಸ್ಟ್ ಎಂಬತ್ತು ಪ್ಲಸ್ ಇಪ್ಪತ್ತೊಂಬತ್ತು ಮತ್ತೆ ಎಂಬತ್ತನ್ನ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಓಕೆ, ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿ ತೋರಿಸ್ತೀನಿ ನೋಡಿ. Okay, so twenty nine into eighty, ಈಗ ಝೀರೋ ಬಿಟ್ಬಿಟ್ರಿ, ಜಸ್ಟ್ ಎಂಟರಿಂದ ಮಲ್ಟಿಪ್ಲಿಕೇಶನ್ ಮಾಡ್ರಿ. ಎಂಟೊಂಬತ್ತಲೆ ಎಪ್ಪತ್ತೆರಡು, ಎಪ್ಪತ್ತೆರಡಕ್ಕೆ ಎರಡು ಸೆವೆನ್ ಈ ಕಡೆ ಕೊಡ್ತೀವಿ. ಸೊ ನೆಕ್ಸ್ಟ್ ಎಂಟೆರಡ್ಲೆ ಹದಿನಾರು, ಹದಿನಾರು ಏಳು ಎಷ್ಟಾಗುತ್ತೆ? ಹದಿನಾರು. ಓಕೆ, ಇಪ್ಪತ್ಮೂರು ಆಗುತ್ತೆ. ಇಪ್ಪತ್ಮೂರು ಒಂದ್ ಸೊನ್ನೆ ಒಂದ್ ಸೊನ್ನೆ ಬರುತ್ತೆ, ಹೌದಾ? ಸೊ ನೆಕ್ಸ್ಟ್ ಇಷ್ಟು ಬಂತು ಅಂದ್ರೆ ಎರಡ್ ಸಾವಿರದ ಮುನ್ನೂರ ಇಪ್ಪತ್ತಾತು. ಅದಕ್ಕೆ ಎಂಬತ್ತು ಕೂಡಿಸ್ರಿ, ಇದಕ್ಕೆ ಎಂಬತ್ತು ಕೂಡಿಸಿದ್ರೆ ಸೊನ್ನೆ ಸೊನ್ನೆ ನಾಲ್ಕು, ಎರಡ್ ಸಾವಿರದ ನಾನ್ನೂರು, ಎರಡ್ ಸಾವಿರದ ನಾನ್ನೂರು ಅಂದ್ರೆ ಮೂವತ್ತನೇ ವರ್ಷಕ್ಕೆ ಎಷ್ಟು ಬಡ್ಡಿ ಆಗುತ್ತೆ? ಎರಡು ಸಾವಿರದ ನಾನ್ನೂರು ಆಗುತ್ತೆ.
ಮುಂದಿನ ಉದಾಹರಣೆ ಲೆಕ್ಕ, ಉದಾಹರಣೆ ಹತ್ತು. ಒಂದು ಹೂ ಹಾಸಿನ ಮೊದಲನೇ ಸಾಲಿನಲ್ಲಿ ಇಪ್ಪತ್ಮೂರು ಗುಲಾಬಿ ಗಿಡಗಳಿವೆ. ಅಂದ್ರೆ ಒಂದು ಹೊಲದಲ್ಲಿ ಗುಲಾಬಿ ಗಿಡಗಳನ್ನ ನೆಟ್ಟಿದ್ದಾರೆ. ಮೊದಲನೇ ಸಾಲಿನಲ್ಲಿ ಎಷ್ಟು ಗುಲಾಬಿ ಗಿಡಗಳದವು ಅಂದ್ರೆ ಮೊದಲನೇ ಹಾಸಿನಲ್ಲಿ, ಅಂದ್ರೆ ಹಾಸು ಅಥವಾ ಸಾಲು ಅಂತ ಏನ್ ಕರಿತೀವಲ್ಲ, ಹಾಸಿನಲ್ಲಿ ಇಪ್ಪತ್ಮೂರು ಗುಲಾಬಿ ಗಿಡಗಳಿವೆ. ಎರಡರಲ್ಲಿ ಇಪ್ಪತ್ತೊಂದು ಇದಾವೆ, ಮೂರರಲ್ಲಿ ಹತ್ತೊಂಬತ್ತು, ಹೀಗೆ ಮುಂದುವರಿಯುತ್ತಾ ಹೋಗುತ್ತೆ. ಒಂದನೇ ಹಾಸಿನಲ್ಲಿ ಇಪ್ಪತ್ಮೂರು, ಎರಡನೇದಲ್ಲಿ ಇಪ್ಪತ್ತೊಂದು, ಮೂರರಲ್ಲಿ ಹತ್ತೊಂಬತ್ತು. ಹಾಸು ಅಂದ್ರೆ ಲೈನ್ ಅಂತಾನೆ ಇಟ್ಕೊಳ್ರಿ. ಕೊನೆಯ ಸಾಲಿನಲ್ಲಿ ಅಂದ್ರೆ ಹಾಸು ಅಂದ್ರೆ ಸಾಲು, ಕೊನೆಯ ಸಾಲಿನಲ್ಲಿ ಐದು ಗುಲಾಬಿಗಳಿದ್ದರೆ ಅಂದ್ರೆ ಗುಲಾಬಿ ಗಿಡಗಳಿದ್ದರೆ, ಅಂದ್ರೆ ಫಸ್ಟ್ ಅಲ್ಲಿ ಇಪ್ಪತ್ಮೂರು ಗಿಡ ಇದ್ವು, ಆಮೇಲೆ ಇಪ್ಪತ್ತೊಂದು ಗಿಡ ಅದು, ಆಮೇಲೆ ಹತ್ತೊಂಬತ್ತು ಗಿಡ, ಹೀಗೆ ಹೋಗ್ತಾ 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 ಇಲ್ಲ ಎಷ್ಟನೇ ಎಷ್ಟನೇ ಸಾಲು ಅಂತ ಗೊತ್ತಿಲ್ಲ. ಅಂದ್ರೆ ಎಷ್ಟನೇ ಸಾಲು ಗೊತ್ತಿಲ್ಲ ಅಂತಂದ್ರೆ ಎಷ್ಟನೇ ಸಾಲು, ಎಷ್ಟನೇ ಪದ ಅಂದ್ರೆ ಎನ್ ಕ್ವಶನ್ ಕೇಳಿದ್ದಾರೆ, ಎನ್ ನಮಗೆ ಗೊತ್ತಿಲ್ಲ, ಫೈಂಡ್ ಔಟ್ ಮಾಡ್ಕೋಬೇಕಂದ್ರೆ ಕಂಡುಹಿಡಿಬೇಕು. ಕೊನೆಯ ಸಾಲಿನಲ್ಲಿ ಐದು ಗುಲಾಬಿ ಗಿಡಗಳಿದ್ದರೆ ಅಂದ್ರೆ ಕೊನೆಯ ಸಾಲಿನಾಗ ಅಷ್ಟೇ ಐದು ಗುಲಾಬಿ ಗಿಡಗಳಿದಾವು. ಆ ಹೂ ಹಾಸಿನಲ್ಲಿರುವ ಸಾಲುಗಳ ಸಂಖ್ಯೆ ಎಷ್ಟು ಅಂದ್ರೆ ಸಾಲುಗಳ ಸಂಖ್ಯೆ ಕಂಡುಹಿಡಿಬೇಕಂದ್ರೆ ಎನ್ ಕಂಡುಹಿಡಿಬೇಕು. ಓಕೆನಾ? ಓಕೆ, ಸೊ ಪರಿಹಾರ ಹಂಗಾದ್ರೆ ಫಸ್ಟಿನ ಸಾಲಲ್ಲಿ ಎಷ್ಟು ಗುಲಾಬಿ ಗಿಡಗಳಿದ್ವು? ಇಪ್ಪತ್ಮೂರು, ಆಮೇಲೆ ಇಪ್ಪತ್ತೊಂದು, ಆಮೇಲೆ ಹತ್ತೊಂಬತ್ತು, dot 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 five. Okay, ನೀವು ಸಾಲುಗಳನ್ನ ಮೇಲೆ ಬರ್ಕೋಬಹುದು. ಮೊದಲನೇ ಸಾಲು, ಎರಡನೇ ಸಾಲು, ಮೂರನೇ ಸಾಲಿನಲ್ಲಿರುವಂತಹ ಗಿಡಗಳ ಸಂಖ್ಯೆ ಅಂತ ಹೇಳಿ ಬರ್ಕೊಂತ ಹೋಗ್ತೀವಿ. ಮೊದಲನೇ ಸಾಲಿನಲ್ಲಿ ಎಷ್ಟು ಗಿಡಗಳಿದ್ವು? ಇಪ್ಪತ್ಮೂರು. ನಮ್ಗೆ ಗಿಡಗಳಷ್ಟೇ ಬೇಕು, ಸೊ ಹಾಗಾಗಿ ತಗೊಂಡಿದ್ದೀನಿ. ಓಕೆ, ಅವು ಎಷ್ಟು ಐದನೇ ಐದು ಗಿಡ ಉಳಿತಾವಂದ್ರೆ ಐದನೇ A A N is equal to ಐದು ಕೊಟ್ಟಿದ್ದಾರೆ ಅಲ್ವಾ? ಸೊ ಕೊನೆಯ ಪದ ಕೊಟ್ಟಿದ್ದಾರೆ. ಹಂಗಾದ್ರೆ ಇಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ ಬರ್ಕೊಳ್ಳೋಣ. ಸೊ ಮೊದಲನೇ ಪದ ಕೊಟ್ಟಿದ್ದಾರೆ. ಮೊದಲನೇ ಪದ ಏನು? ಎ is equal to ಇಪ್ಪತ್ಮೂರು. ಸೊ ಡಿ ಕಂಡುಹಿಡ್ಕೋಬಹುದು. D is equal to A two minus A one. Okay, so A two ಅಂದ್ರೆ ಇಪ್ಪತ್ತೊಂದು ಮೈನಸ್ ಇಪ್ಪತ್ಮೂರು. ಓಕೆ, ಇಪ್ಪತ್ಮೂರಲ್ಲಿ ಇಪ್ಪತ್ತೊಂದು ಅಂದ್ರೆ ಎರಡು ಉಳಿತೈತಿ. ಇಪ್ಪತ್ಮೂರು ದೊಡ್ಡ ಸಂಖ್ಯೆ, ಅದು ಚಿಹ್ನೆ ಮೈನಸ್ ಇದೆ, ಹಂಗೆ minus two. Okay, so next D ಸಿಕ್ತು, ಎ ಸಿಕ್ತು. ಅಂದ್ರೆ ಕೊನೆಯ ಪದ ಅಂದ್ರೆ ಐದು ಗಿಡಗಳಿದಾವೆ. ಹಂಗಂದ್ರೆ ಎ ಎನ್ ಕೊಟ್ಟಿದ್ದಾರೆ. A N is equal to five ಕೊಟ್ಟಿದ್ದಾರೆ. A N is equal to five ಕೊಟ್ಟಿದ್ದಾರೆ. N is equal to question mark, N ಅನ್ನ ನಾವು ಕಂಡುಹಿಡಿಬೇಕು. ಓಕೆ, ಫಾರ್ಮುಲಾ ನಿಮ್ಗೆ ಆಲ್ರೆಡಿ ಗೊತ್ತಿದೆ. A N is equal to A plus N minus one into D ಅಲ್ವಾ? ಸೊ ಎ ಎನ್ ಎಷ್ಟು ಕೊಟ್ಟಿದ್ದಾರೆ? A N is equal to ಎಷ್ಟು ಕೊಟ್ಟಿದ್ದಾರೆ? ಫೈವ್ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಫೈವ್ ಬರ್ಕೋಬೇಕು. Is equal to ಮೊದಲನೇ ಪದ ಇಪ್ಪತ್ಮೂರು, ನಮಗೆ ಎನ್ ಗೊತ್ತಿಲ್ಲ, ಹಂಗೆ ಬರ್ಕೊಳ್ರಿ. N minus one into D ಗೊತ್ತು, ಡಿ ಅಂದ್ರೆ ಮೈನಸ್ ಎರಡು. ಓಕೆ, ಸೊ ಈಗ ಫೈವ್ ಪ್ಲಸ್ ಟ್ವೆಂಟಿ ತ್ರೀ ಐತೆ, ಅಂದ್ರೆ plus twenty three is equal to ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ಟ್ವೆಂಟಿ ತ್ರೀ ಆಗುತ್ತೆ. ಮೈನಸ್ ಟ್ವೆಂಟಿ ತ್ರೀ ಆಗುತ್ತೆ plus N minus one, okay, is equal to plus N minus one minus two. Okay, so ಇಪ್ಪತ್ಮೂರಲ್ಲಿ ಐದು ಕಳೀರಿ. ಓಕೆ, ಓಕೆ, ಸೊ ಇಪ್ಪತ್ಮೂರಲ್ಲಿ ಐದು ಕಳೆದ್ರೆ ಹದಿನೆಂಟು ಬರುತ್ತೆ. ಸೊ ಇಲ್ಲಿ ಇಪ್ಪತ್ಮೂರು ದೊಡ್ಡದು, ಅದ್ರ ಚಿಹ್ನೆ ಮೈನಸ್ ಇದೆ, ಮೈನಸ್ ಹದಿನೆಂಟು is equal to, ಈಗ ಮಲ್ಟಿಪ್ಲಿಕೇಶನ್ ಮಾಡಿ, ಇಲ್ಲಿ ಏನಿಲ್ಲ ಅಂದ್ರೆ ಪ್ಲಸ್ ಇರುತ್ತೆ. So plus into minus minus, two into n two n ಆಗುತ್ತೆ. ಸೊ ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, ಎರಡ ಒಂದ್ಲೆ ಎರಡು. ಓಕೆ, ಮೈನಸ್ ಹದಿನೆಂಟು, ಈ ಪ್ಲಸ್ ಎರಡನ್ನು ಈ ಕಡೆ ತಗೊಂಡ್ಬಿಟ್ರೆ ಸಂಖ್ಯೆಗಳನ್ನ ಒಂದ್ ಕಡೆ ಬರ್ಕೋಬೇಕು ಅದಕ್ಕೆ. ಸೊ ಇಲ್ಲಿ ಪ್ಲಸ್ ಟೂ ಇದೆ, ಇದನ್ನ ತಗೊಂಬರ್ರಿ. ಇವೆರಡನ್ನು ಕೂಡಕ್ ಬರಲ್ಲ, ಯಾಕಂದ್ರೆ ಇಲ್ಲಿ ಎನ್ ಇದೆ, ಇಲ್ಲಿ ಎನ್ ಇಲ್ಲ. ಅಂದ್ರೆ ವಿಜಾತಿ ಬೀಜ ಪದಗಳು ನೀವು ಪ್ರ ಏಟ್ ನೈನ್ತ್ ಅಲ್ಲೆಲ್ಲ ಕಲ್ತಿದ್ದೀರಾ ಅನ್ಕೊಂಡಿದ್ದೀನಿ. ಇವೆರಡು ಕೂಡಕ್ ಬರಲ್ಲ. ಸೊ ಸಂಖ್ಯೆ ಅಷ್ಟೇ ಇದು, ಇದನ್ನ ಈ ಕಡೆ ತಗೊಂಬರ್ರಿ. ಪ್ಲಸ್ ಟೂ ಇದೆ, is equal to ಈ ಕಡೆ ಬಂದ್ರೆ ಮೈನಸ್ ಟೂ ಆಗುತ್ತೆ, is equal to minus two n. Okay, minus minus ಇದ್ರೆ ಕೂಡಿಸ್ಬೇಕು. ಹದಿನೆಂಟು ಪ್ಲಸ್ ಎರಡು ಎಷ್ಟಾಗುತ್ತೆ? ಇಪ್ಪತ್ತು. ಕೂಡಿಸಿ ಮೈನಸ್ ಚಿಹ್ನೆನೇ ಇಡಬೇಕು, is equal to minus two n ಅಲ್ವಾ? ಈ ಮೈನಸ್ಸಿಗೆ ಈ ಮೈನಸ್ಸಿಗೆ ಕ್ಯಾನ್ಸಲ್ ಆಗುತ್ತೆ. Is equal to ಆ ಕಡೆ ಈ ಕಡೆ ಪ್ಲಸ್ ಪ್ಲಸ್ ಇದ್ರೆ ಮೈನಸ್ ಮೈನಸ್ ಇದ್ರೆ ಕ್ಯಾನ್ಸಲ್ ಆಗುತ್ತೆ, ಕ್ಯಾನ್ಸಲ್ ಆಗಿ ಪ್ಲಸ್ ಉಳಿತೈತಿ ಅಂತ. ಓಕೆ, ಈಗ ಇಪ್ಪತ್ತು, ಇಲ್ಲಿ ನೋಡಿ, ಇಲ್ಲಿ ಇಂಟು ಇದೆ, ಟೂ ಎನ್ ಏನಂತ ಬರ್ಕೋತೀವಿ? ಟೂ ಇಂಟು ಎನ್ ಅಂತ ಬರ್ಕೊಂತೀವಿ. ಅಂದ್ರೆ ಇಂಟು ಇರುತ್ತೆ, ಪಕ್ಕಕ್ಕೆ ಬರೋದ್ರೆ ಟೂ ಎನ್ ಅಂತ ಇದ್ರೆ ಇಂಟು ಇರುತ್ತೆ. ಇಂಟು is equal to ಈ ಕಡೆ ಬಂದ್ರೆ ಡಿವೈಡೆಡ್ ಬೈ ಆಗುತ್ತೆ. ಎನ್ ಅಷ್ಟೇ ಇಲ್ಲಿ ಬರ್ಕೊಳ್ರಿ, ಟೂ ಈ ಕಡೆ ತಗೊಂಬಂದಿನಿ. ಓಕೆ, ನೆಕ್ಸ್ಟ್ ಎರಡ ಒಂದ್ಲೆ ಎರಡ ಹತ್ಲೆ, ಅರ್ಥ ಆಯ್ತಾ? So n is equal to ಏನ್ ಬಂತು? ಹತ್ತು. ಹಾಗಾದ್ರೆ ಗುಲಾಬಿ ಗಿಡಗಳನ್ನ ಎಷ್ಟು ಸಾಲುಗಳಲ್ಲಿ ನೆಟ್ಟಿದ್ದಾರೆ? ಟೋಟಲ್ ಹತ್ತು ಸಾಲುಗಳಲ್ಲಿ ನೆಟ್ಟಿದ್ದಾರೆ. ಹತ್ತನೇ ಸಾಲಿನಲ್ಲಿ ಎಷ್ಟು ಗುಲಾಬಿ ಗಿಡಗಳಿದಾವು? ಐದು. Okay, if you like my channel, please subscribe my channel, give me comments, like and share. Thank you for watching my video. Thank you for supporting me.